ಹೊಸಕೋಟೆ ರೋಟ್ರಿ ಸೆಂಟ್ರಲ್ ಇನ್ಸ್ಟಾಲೇಷನ್ ಕಾರ್ಯಕ್ರಮಕ್ಕೆ ಡಿ ನಮ್ಮ ಡಿ ಜಿ ಇ ಅನಿಲ್ ಗುಪ್ತಾ ಸರ್ ನೆಕ್ಸ್ಟ್ ಅವರು ಡಿ ಜಿ ಅವರು ಇಪ್ಪತ್ತಾರು ಇಪ್ಪತ್ತೇಳು ಡಿ ಜಿ ಆಗ್ತಾ ಇದ್ದಾರೆ ಈಗ ಶ್ರೀಧರ್ ಅವರು ಇದ್ದಾರೆ ಡಿ ಜಿ ಆಗಿ ಇವತ್ತು ಆ ಇಪ್ಪತ್ತನೇ ಅಧ್ಯಕ್ಷರ ಅಧಿಕಾರ ಸ್ವೀಕಾರಣ ಮಾಡಿದ್ದಾರೆ ಕೆ ವಿ ಸುಬ್ರಹ್ಮಣ್ಯ ಅವರಿಗೆ ಮತ್ತು ನಮ್ಮ ರೋಟ್ರಿ ಕ್ಲಬ್ನ ಎಲ್ಲ ಸದಸ್ಯರಿಗೆ ಶುಭಾಶಯಗಳನ್ನು ಕೊಡ್ತಾ ಇವತ್ತು ಕಾರ್ಯಕ್ರಮ ನಮ್ಮದು ರೊಟೇ ರೊಟೀನಲ್ಲಿ ಪ್ರತಿ ವರ್ಷವೂ ಪದಗ್ರಹಣಗಳಿರ್ತದೆ ಒಂದು ವರ್ಷ ಒಬ್ಬ ಅಧ್ಯಕ್ಷರಿಗೆ ಅವಕಾಶ ಇರ್ತೈತೆ ಆ್ಯ ಲಾಸ್ಟ್ ಇಯರ್ ನಾನು ಝೋನ್ ಗವರ್ನರ್ ಆಗಿದೆ ಈ ಸರಿ ಝೋನ್ ಮೆಂಟರ್ ಆಗಿದ್ದೀನಿ ಲಾಸ್ಟ್ ಇಯರ್ ಭಾರಿ ಸಕ್ಸಸ್ಫುಲ್ಲು ನಮಗೆ ಕೋಲಾರ್ ಝೋನಿಂದ ಹನ್ನೆರಡು ಕ್ಲಬ್ಗಳು ವಿಶೇಷವಾಗಿ ಎಲ್ಲರೂ ಪ್ರಾಜೆಕ್ಟ್ ಮಾಡಿ ಎಲ್ಲ ಅವಾರ್ಡ್ಸ್ ತೊಗೊಂಡಿದ್ದಾರೆ ಈಸ್ ಎ ಟಾಪೆಸ್ಟ್ ಇನ್ ಅವಾರ್ಡ್ಸ್ ಇನ್ ಕೋಲಾರ್ ಝೋನ್ ನಾವು ಎಕ್ಸಲೆನ್ಸಿ ಅವಾರ್ಡ್ಸು ನೂರ ಇಪ್ಪತ್ತೊಂದು ಜನಕ್ಕೆ ಟೀಚರ್ಸ್ಗೆ ಅವಾರ್ಡ್ಸ್ ಕೊಟ್ವಿ ಮತ್ತು ವಿಶೇಷವಾಗಿ ನಾಲ್ಕು ಜನ ಮಕ್ಕಳಿಗೆ ಹಾರ್ಟ್ ಪ್ರಾಬ್ಲಮ್ಗೆ ಶಸ್ತ್ರಚಿಕಿತ್ಸೆಗೆ ನಮ್ಮ ವಾಕ್ಟರ್ ನರೇಂದ್ರ ಅವರು ಒಂದು ಎಪ್ಪತ್ತು ಸಾವಿರ ರೂಪಾಯಿ ಅವ್ರ ಶ್ರೀಮತಿಯವರ ಹೆಸರಿನಲ್ಲಿ ಎಪ್ಪತ್ತು ಸಾವಿರ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿನ ನಮ್ಮ ಚಿಲ್ಡ್ರನ್ಸ್ ಹಾರ್ಟ್ ಸ್ಪೆಷಲಿಸ್ಟಿಗೆ ನಾವು ಆಪ್ರೇಷನ್ ಕೊಟ್ಟಿದ್ದೀವಿ ಅನೇಕ ಕಾರ್ಯಕ್ರಮಗಳನ್ನ ನಾನು ಜಿ ಕೆ ಬಿ ಎಮ್ ಎ ಶಾಲೆನಲ್ಲಿ ಅಧ್ಯಕ್ಷನ ಗೌರವಾಧ್ಯಕ್ಷನಾಗಿದ್ದೀನಿ ಸುಮಾರು ನಾನು ಗಾರ್ಡನ್ ಸಿಟಿ ಯೂನಿವರ್ಸಿಟಿಯಿಂದ ಒಂದು ಕಾಲು ಕೋಟಿ ರೂಪಾಯಿನ ನಾನು ಎಮ್ ಎಲ್ ಎ ಅವರು ಮತ್ತು ಬಚೇಗೌಡರ ಕಡೆಯಿಂದ ಅವ್ರನ್ನ ಕೋರಿಕೆ ಮಾಡಿಕೊಂಡಾಗ ಅವರು ಫ್ರೀ ಕಾಸ್ಟ್ ನಾಟ್ ಸಿ ಎಸ್ ಆರ್ ಫಂಡ್ ಅವರು ಓನ್ ಫಂಡಲ್ಲಿ ಕೊಟ್ಟರು ಅವರು ಒಂದು ಹಳ್ಳಿನಲ್ಲಿ ಓದಿರ್ತಕ್ಕಂಥವ್ರು ಅದಕ್ಕೆ ನಾನು ಕಟ್ಕೊಡ್ತೀನಿ ಸರ್ಕಾರಿ ಶಾಲೆಗೆ ಅಂತೇಳಿ ಈಗ ವಿಪ್ರೋದವರು ನಾಲ್ಕು ಬಿಲ್ಡಿಂಗ್ ಕಟ್ಕೊಡ್ತಾ ಇದ್ದಾರೆ ಮತ್ತು ನಿಪ್ಪೋನ್ ಎಕ್ಸ್ಪ್ರೆಸ್ ಅವರು ಅವರು ಒಂದು ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ಕೊಟ್ಟಿದ್ದಾರೆ ಜಿ ಕೆ ಬಿ ಎಮ್ ಶಾಲೆ ಇಂಗ್ಲೀಷ್ ಮೀಡಿಯಮ್ ಆಗ್ಬೋದು ಸುಮಾರು ಎಂಟುನೂರ ಇಪ್ಪತ್ತೊಂದು ಜನ ಇದ್ದಾರೆ ಶಾಲೆಗೆ ಯಾರು ಬೇಕಾದರೂ ನೀವು ಕೂಡ ಅನೌನ್ಸ್ ಮಾಡಿ ಅವ ಫ್ರೀ ಎಲ್ಲ ಫ್ರೀ ಕೊಡ್ತಾಯಿದ್ದೀವಿ ಇಂಗ್ಲೀಷ್ ಮೀಡಿಯಮ್ಮು ಫ್ರೀ ಎಲ್ ಕೆ ಜಿಯಿಂದ ಏತ್ ಸ್ಟ್ಯಾಂಡರ್ಗೂ ಇದೆ ನೆಕ್ಸ್ಟ್ ನಾವು ಶಾಸಕರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಹತ್ತನೇ ಕ್ಲಾಸ್ವರೆಗೂ ಮಾಡಿ ಅಂತ ನಮ್ಮೆಲ್ಲ ಹೊಸಕೋಟೆ ರೋಟ್ರಿ ಸೆಂಟ್ರಲ್ ಪರವಾಗಿ ಒಳ್ಳೆ ಕಾರ್ಯಕ್ರಮ ನಡೆಸಿದೆ ಅಂತೇಳಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ನೂತನ ಅಧ್ಯಕ್ಷರಿಗೆ ಅವರು ಅಡ್ವೊಕೇಟ್ ಆಗಿರೋದ್ರಿಂದ ತುಂಬ ಬ್ಯುಸಿ ಇರ್ತಾರೆ ಬಟ್ ನಾವು ಪೂರ ಸಪೋರ್ಟ್ ಮಾಡಿ ಅವ್ರಿಗೆ ಅಧ್ಯಕ್ಷರು ಮಾಡಿದ್ದೀನಿ ತುಂಬ ಜನನ ಅವರು ಎಂಗೇಜ್ ಮಾಡ್ತೀನಿ ಅಂತ ಹೇಳಿದ್ರೆ ಬಟ್ ಪ್ರಾಜೆಕ್ಟ್ಗಳಿಗೆ ನಮ್ಮ ಡಿ ಜಿ ಅವರು ಅನಿಲ್ ಗುಪ್ತ ಅವ್ರು ಹೇಳಿದ್ದು ಅದನ್ನೇ ಪ್ರಾಜೆಕ್ಟ್ ಮಾಡಬೇಕು ಇಂಪಾರ್ಟೆಂಟು ಪ್ರಾಜೆಕ್ಟ್ ಮಾಡೋದಕ್ಕೆ ಎಲ್ಲ ಅವಕಾಶಗಳನ್ನು ಮಾಡ್ಕೊಡ್ತೀರಿ ಅಂತೇಳಿ ಅವ್ರಿಗೆ ಅಭಿನಂದಿಸ್ತಾರೆ ಇಪ್ಪತ್ತನೇ ಅಧ್ಯಕ್ಷರು ಸಾವಿರದ ಒಂಬೈನೂರ ಎರಡು ಸಾವಿರ ಇದಕ್ಕೆ ಮುಂಚೆ ಇತ್ತು ಆಮೇಲೆ ನಿಂತೋಗಿತ್ತು ಆಮೇಲೆ ಎರಡು ಸಾವಿರದ ಐದರಲ್ಲಿ ನೂತನವಾಗಿ ಪ್ರಾರಂಭ ಆಯಿತು ಹೊಸಕೋಟೆ ರೋಟ್ರಿ ಸೆಂಟ್ರಲ್ ಅಂತ ಇವರು ಇಪ್ಪತ್ತನೇ ಅಧ್ಯಕ್ಷರು ಇಪ್ಪತ್ತನೇ ಅಧ್ಯಕ್ಷರು ರೋಟ್ರಿ ಟ್ವೆಂಟಿ ಫಾರ್ ರೋಟ್ರಿ ಹೊಸಕೋಟೆ ಸೆಂಟ್ರಲ್ ಆ್ಯಂಡ್ ದ ನ್ಯೂ ಪ್ರೆಸಿಡೆಂಟ್ ಇನ್ಸ್ಟಾಲ್ಡ್ this is the yearly practice of rotary where the leadership changes. the new leader comes and with the new ideas, new plans, the whole team had done a great jobs. they have tried to do many projects together and touched many lives, including school scholarships, school children, encouragement uh, in the field of literacy, health, and environment. and the new team is going to continue and take the projects forward and do many more new ideas, new projects with the ultimate objective of touching lives. ದ ದ ದ ಟು ಟು ಡು ಬೆಸ್ಟ್ ಸೊಸೈಟಿ ಆಸ್ ಎ ವೆರಿ ಕ್ಲಿಯರ್ ಆಫ್ ಸರ್ವಿಸ್ ಸೆಲ್ಫ್ ಥ್ಯಾಂಕ್ ಯು ರೋಟ್ರಿ ಸೆಂಟ್ರಲ್ ಏನಿದೆ ಇದನ್ನ ಸಂಸ್ಥೆ ಇದನ್ನ ಹುಟ್ಟಿ ಬೆಳೆಸಂಥವ್ರು ಬಹಳ ಹಿರಿಯರಿದ್ದಾರೆ ಹೊಸಕೋಟೆಯಲ್ಲಿ ನಾನು ಒಂದಷ್ಟು ಜನದ್ದು ಕೇಳ್ಪಟ್ಟೆ ನಮ್ಮ ವಕೀಲರಾದಂಥ ನಮ್ಮ ರಾಮಚಂದ್ರ ಸರ್ ಇದ್ದಾರೆ ಇದೇ ಹೊಸಕೋಟೆ ನಿವಾಸಿಗಳಾದಂಥವರು ಮತ್ತೆ ಡಾಕ್ಟರ್ ರಾಮಚಂದ್ರ ರೆಡ್ಡಿ ಅಂತ ಅವರೊಬ್ಬರು ಮತ್ತು ಸಿದ್ದೇಶಪ್ಪನವರು ಅಂಥೇಳಿ ಫೆಸ್ಟಿಸಿಟ್ಸು ಅವರು ಕೂಡ ಹೊಸ್ಕೋಟೆ ಬಹಳ ಹಿರಿಯರು ಅವರೆಲ್ಲ ಅವರು ಈ ಸಂಸ್ಥೆಯನ್ನು ಹುಟ್ಟಿ ಬೆಳೆಸಿದಂಥದ್ದು ಹೊಸ್ಕೋಟೆಯಲ್ಲಿ ಆ ನಿಟ್ಟಿನಲ್ಲಿ ಏನು ನೆಕ್ಸ್ಟ್ ದಿನಗಳಲ್ಲಿ ಬಂದಂಥವ್ರು ಈ ರೋಟ್ರಿ ಬಗ್ಗೆ ಆಸಕ್ತಿ ತೋರಿದಂಥವ್ರು ಎಲ್ಲರೂ ಕೂಡ ಅವರ ಒಂದು ಎಷ್ಟು ಅವರಲ್ಲಿ ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ಸಂಸ್ಥೆಯನ್ನು ಬೆಳೆಸ್ತಾ ಬಂದಿದ್ದಾರೆ ರೋಟ್ರಿ ಸಂಸ್ಥೆನ ಆದ್ದರಿಂದ ಒಂದು ಸೇವಾ ಮನೋಭಾವ ಈ ರೋಟ್ರಿ ಸಂಸ್ಥೆ ಅಂದರೆ ಸೇವಾ ಮನೋಭಾವ ಕಾಳಜಿ ಇರ್ತಕ್ಕಂಥ ವ್ಯಕ್ತಿಗಳು ಇಲ್ಲಿ ಅಧ್ಯಕ್ಷರುಗಳಾಗಿ ಕಾರ್ಯನಿರ್ವಹಿಸ್ಕೊಂಡು ಬಂದಿದ್ದಾರೆ ಅದಕ್ಕೆ ಸಂಪೂರ್ಣವಾದ ಸಹಕಾರನ ಸದಸ್ಯರುಗಳು ಕೊಟ್ಟಿದ್ದಾರೆ ಕಾರ್ಯಕರ್ಯ ಮಂಡಳಿ ಸಹಕಾರ ಕೊಟ್ಟಿದೆ ಆ ನಿಟ್ಟಿನಲ್ಲಿ ಈಗ ನಾನು ಈ ರೋಟ್ರಿ ಸಂಸ್ಥೆಗೆ ಮೂರ್ನಾಲ್ಕು ವರ್ಷಗಳ ಹಿಂದೆ ನಮ್ಮ ಎಲ್ ಜಿ ಲಕ್ಷ್ಮಣಗೌಡರು ಒಂದು ಇದರಲ್ಲಿ ಬಂದಾಗ ಆ ನಂತರದ ದಿನಗಳಿಂದ ನೋಡ್ತಾ ಬಂದಿದ್ದೀನಿ ಅವರ ಅವರ ಹಾದಿಯಾಗಿ ನೋಡ್ತಾ ಬಂದೆ ಆ ನಂತರದ ದಿನಗಳಲ್ಲಿ ನಮ್ಮ ಇವರು ಟೆಕ್ಸ್ಮೋ ವೆಂಕಟೇಶ್ ಅವರು ಅಧ್ಯಕ್ಷರಾಗಿದ್ದರು ನಮ್ಮ ಎಲ್ ಜಿ ವಿ ಎಲ್ ಜಿ ಲಕ್ಷ್ಮಣ್ ಗೌಡ್ರು ಆದ ನಂತರ ಆಮೇಲೆ ವೆಂಕಟೇಶ್ ಅವರು ಆನಂತರ ಆ ನಂತರ ಲಾಸ್ಟು ಇದರಲ್ಲಿ ನಮ್ಮ ಅವರು ಆಗಿದ್ದರು ಎಲ್ಲವನ್ನು ನೋಡಿದಾಗ ಇಲ್ಲಿ ಎಫೆಕ್ಟಿವ್ ಆಗಿ ಒಂದು ಸಮಾಜಮುಖಿ ಕಾರ್ಯಗಳಲ್ಲಿ ಎಲ್ಲರೂ ಅಧ್ಯಕ್ಷರು ತೊಡಗಿಸ್ಕೊಂಡಿರೋದನ್ನು ಕಂಡೆ ಹಾಗಾಗಿ ನನಗೆ ಅವರು ಹಿಂದೆ ನಾನು ಕೇಳ್ಪಟ್ರು ಓದ್ ಹೋದ್ಸರೀ ನನ್ನನ್ನು ಕೇಳಿದರು ನಾನು ಇಲ್ಲ ಹಿರಿಯರಾಗ್ರಿ ಆ ನಂತರ ನಾನು ತಗೊಳ್ತೀನಿ ಅಂತ ಹೇಳಿದ್ದೆ ಆ ಆ ಪ್ರಕಾರವಾಗಿ ಈ ಸರಿ ಜವಾಬ್ದಾರಿ ತೊಗೊಂಡಿದ್ದೀನಿ ಈ ಜವಾಬ್ದಾರಿ ತೊಗೊಳ್ಳೋದು ಅಂತಂದರೆ ಇದು ನಾನು ಅಧ್ಯಕ್ಷ ಅಂತ ಹೇಳ್ಕೊಂಡು ಓಡೋಂಥದ್ದಲ್ಲ ಇದು ದಯವಿಟ್ಟು ತಾವು ಇದನ್ನು ಅಧ್ಯಕ್ಷ ರೋಟ್ರಿ ಅಧ್ಯಕ್ಷ ಅಂತದ್ದು ಜವಾಬ್ದಾರಿ ತಗೊಳ್ಳೋಂತ ಕೆಲಸ ಏನು ಜವಾಬ್ದಾರಿ ಅಂತಂದರೆ ನಾವು ಸಮಾಜಮುಖಿ ಕಾರ್ಯಗಳನ್ನು ಮಾಡಬೇಕಾಗತ್ತೆ ಸೇವಾ ಮನೋಭಾವ ಇರಬೇಕಾಗತ್ತೆ ಹಾಗಾಗಿ ನಮಗೆ ನಮ್ಮ ಸದಸ್ಯರು ಸಾಕಷ್ಟು ನಮಗೆ ಬೆಂಬಲ ಇದೆ ತಾವಿವತ್ತು ಗಮನಿಸಿದ್ರಿ ನಮ್ಮ ಒಂದು ಈ ಕಾರ್ಯಕ್ರಮದಲ್ಲಿ ನಮ್ಮ ಸದಸ್ಯರು ಎಷ್ಟು ನಮಗೆ ಬೆಂಬಲವಾಗಿ ನಿಂತಿದ್ದಾರೆ ಅನ್ನೋದು ಆವ ನಮ್ಮ ಸದಸ್ಯರ ನಮ್ಮ ಅವರೆಲ್ಲರ ಜೊತೆ ಚರ್ಚೆ ಮಾಡಿ ನಾವು ಒಂದಷ್ಟು ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅನ್ನೋದು ಆಸೆ ಇದೆ ಒಂದು ಆರೋಗ್ಯ ಒಂದು ತಪಾಸಣೆ ತಪಾಸಣೆಗಳ ವಿಷಯ ಆಗಿರ್ಬೋದು ಗಿಡ ನೆಡುವ ಕಾರ್ಯಕ್ರಮಗಳಾಗಿರ್ಬೋದು ನಂತರ ಶಾಲಾ ಒಂದು ಒಂದು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಓದ್ತಾ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಸಹಾಯ ಮಾಡೋಂಥದ್ದಾಗಿರ್ಬೋದು ಈ ನಿಟ್ಟಿನಲ್ಲಿ ನಾವು ಕೆಲಸಗಳು ಮಾಡಬೇಕು ಅನ್ನೋ ಆಸೆ ನಮ್ಮಲ್ಲಿದೆ ನಮ್ಮ ಜೊತೆಗೆ ನಮ್ಮ ಹೊಸಕೋಟೆ ಟೌನಲ್ಲಿ ತಾವು ಗಮನಿಸಿರ್ಬೋದು ತಾವು ಒಂದು ಕೆಂಪಣ ನರಸಿಂಗೋ ಅಂಥ ಮೇನ್ ರೋಡಲ್ಲಿದೆ ಅದರಲ್ಲಿ ನಮ್ಮ ರೋಟ್ರಿ ಸಂಸ್ಥೆಯಿಂದ ನಮ್ಮ ಲಕ್ಷ್ಮಣಗೌಡರು ಅಧ್ಯಕ್ಷರಾಗಿದ್ದಾಗ ರೋಟ್ರಿ ಸಂಸ್ಥೆಯಿಂದ ಡಯಾಲಿಸಿಸ್ ಮಿಷಿನ್ಸನ್ನೇ ನಾವು ಹಾಕ್ಸ್ಕೊಟ್ಟಿದ್ದೀವಿ ಅಲ್ಲಿ ಬಾ ಭಾಳಷ್ಟು ಸುಮಾರು ಒಂದು ಮೂವತ್ತು ಮೂವತ್ತೈದು ಲಕ್ಷ ಖರ್ಚಲ್ಲಿ ಡಯಾಲಿಸಿಸ್ ಮಿಷಿನ್ಸ್ ಹಾಕಿದೆ ಅದರಿಂದ ಏನು ಜನಗಳಿಗೆ ಉಪಯೋಗ ಆಗ್ತಾ ಇದೆ ಅಂತಂದರೆ ಅವರು ಪ್ರೈವೇಟಲ್ಲಿ ಹೋದಾಗ ಡೈಲಿಸಿಸ್ಗೆ ಸಾಕಷ್ಟು ಹಣ ವ್ಯಯ ಆಗ್ತಾ ಇತ್ತು ಈ ನಮ್ಮದೇ ಮಿಷಿನ್ಗಳು ಕೊಟ್ಟಿರೋದ್ರಿಂದ ಸೆ ರೋಟ್ರಿ ಸೆಂಟ್ರಲ್ಲಿಂದ ಮಿಷಿನ್ಸ್ ಕೊಟ್ಟಿರೋದ್ರಿಂದ ಆ ಭಾಳ ಕಡಿಮೆ ಕಾಸ್ಟಲ್ಲಿ ಇವತ್ತು ಡೈಲಿಸಿಸನ್ನು ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ ರೋಗಿಗಳು ಪೇಷೆಂಟ್ಗಳು ಡೈಲಿಸಿಸ್ ಅವಶ್ಯಕತೆ ಇರೋಂಥವ್ರು ಆ ಥರ ಒಂದು ಸಮಾಜಮುಖಿ ಕಾರ್ಯಗಳನ್ನು ನಾವು ಮಾಡಬೇಕು ಅನ್ನೋದು ಆಸೆ ನಮ್ಮಲ್ಲಿ ರೋಟ್ರಿ ಸಂಸ್ಥೆಯಲ್ಲಿ ಇದೆ ಹಾಗಾಗಿ ಎಲ್ಲರ ಸಹಕಾರ ಇದೆ ನಮಗೆ ಹಾಗಾಗಿ ತಾವು ಕೂಡ ತಮ್ಮ ರೋಟ್ರಿ ಸಂಸ್ಥೆ ಯಾವುದೇ ಕಾರ್ಯಗಳ ಒಂದು ವಿಷಯದಲ್ಲಿ ತಾವು ಮಾಧ್ಯಮದವರು ಪ್ರಮುಖ ಪಾತ್ರವನ್ನು ವಹಿಸುವಂಥದ್ದು ತಾವು ಕೂಡ ನಮಗೆ ಸಹಕಾರಿಗಳಾಗಿರ್ರಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ ನನಗೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ನಮ್ಮ ಎಲ್ಲ ರೊಟೋರಿಯನ್ಸ್ಗೆ ನಮ್ಮ ಸದಸ್ಯರ ನಮ್ಮ ಎಲ್ಲ ಜನತೆಗೆ ನಾನು ಒಂದು ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಕೋರ್ತೇನೆ ನಮಸ್ಕಾರ